ಅವನ ಏನ ಮಾಡ ಏನೋ ಬರ್ಸ್ಕೊಂಡಂಗ ಆಯ್ತಲ್ರಿ. ಸಾ ಬಾಯಿಗೆ ಬಂದದ್ದು ಹೊಟ್ಟೆಗೆ ಹ್ಯಾಂಗ ಕಲ್ಸುದು ಅಂತ ನಮಗ ಗೊತ್ತಿಲ್ಲ. ಅವನು ಒಂದು ಹೋತು ಮತ್ತೊಂದು ಹ್ಯಾಂಗ ಬರ್ತೈತೆ ಅಂತ ನೋಡಾಕತ್ತೇನೆ. ಇದು ಬರ್ತೈತೋ ಇಲ್ಲೋ, ಬೆಳಿಗ್ಗೆನೆ ಬರ್ತೈತೆ ಅಂತ ಹೇಳಿದ್ರು, ನೋಡೋಣ.
ಯಾರಿದ್ದೀರಿ ಸ್ವಾಮಿ?
ಬಂತ್ರಿ, ಬಂತ್ ನಮಗ.
ಸ್ವಾಮಿ,
ಬರ್ರಿ, ಬರ್ರಿ, ಇಲ್ಲೇ ಇದೇವ್, ಬರ್ರಿ ಬರ್ರಿ.
ಸ್ವಾಮಿ,
ಅಲ್ಲ, ಬೆಳಗ್ಗೆನೆ ಬರ್ತೇನೆ ಅಂತ ಹೇಳಿದ್ರಲ್ಲ, ಅದಕ್ಕೆ ಯಾರನ್ನೂ ಒಳ ಕರ್ಕೊಂಡಿಲ್ಲ ತಮ್ಮ. ಆಮೇಲೆ ಊದಂತಿ ಸ್ವಲ್ಪ ನಿಂತ್ರ ನಮ್ಮ ಮಾತುಕತೆ ಐತಿ. ನೋಡ್ರಿ ಬಾಯರ, ಇನ್ ಮ್ಯಾಲ ನಿಮ್ಮ ಗಂಡನ ಚಿಂತೆ ಬಿಡ್ರಿ, ನಾನಿದ್ದೀನಿ. ಬರ್ರಿ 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 ಬರ್ರಿ. ಬರ್ರಿ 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 ಬರ್ರಿ.
ಅಣ್ಣ, ನೀವು ಹೇಳುವುದಣ್ಣ.
ಅಲ್ಲ ನೋಡ್ರಿ, ನಮ್ಗೆ ಅಣ್ಣ ಪಣ್ಣ ಅಂತ ನಡೆಯಂಗಿಲ್ಲ ನೋಡ್ರಿ ಬಾಯಾರ. ನೀವು ನೋಡಾಕ ಸ್ವಲ್ಪ ಮೈ ಸೊರಗಿದ್ರು ನಮ್ಗೆ ಯಾಕೋ ನಿಮ್ಮ ನೋಡಿದ್ರು ನಮೂನಿ ಹುರುಪ್ ಹೆಚ್ಚಾದಂಗ ಕಾಣ್ತೈತಿ. ನೀವು ಚಂದ ಕಾಣಕತ್ತೀರಿ.
ಛೀ ಅಣ್ಣ, ನೀವು ಹೀಗೆ ಮಾತನಾಡುವುದು ಯಾಕಣ್ಣ?
ಹೇ, ಯಾವ ನೋಡ್ರಿ, ನಮಗ ಈ ಅಣ್ಣ ಅಂದ್ರ ಕಿವಿಯಾಗ ಮಳಿ ತಕೊಂಡ್ ಬಡದಂಗ ಅಣ್ಣ ಅನ್ನಬಾರ್ದು. ನಮಗಿಲ್ಲ ಬರೇ ರೀ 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 ಅಂತ ಕರಿಬೇಕು. ಈ ರೀ ಅನ್ನೋ ಅಕ್ಷರ ಐತಲ್ಲ, ಯಾವಾಗ ಬೇಕಾದ್ರೂ ಹ್ಯಾಂಗ ಬೇಕಾದ್ರೂ ನಾವು ಒಳಗೆ ನೋಡ್ರಿ. ನೀವು ಇಲ್ಲ ಬಂದ್ರಿಲ್ಲ, ನಿಮಗ ಇದು ಮಾಡ್ರಿ ಅಪ್ಪ. ನಿಂದ್ರಿ ಮಾರ, ನಿಂದ್ರ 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 ನಿಂದ್ರ. ಹಾ ಹಾ ನೋಡ್ರಿ,
ನೋಡಿ, ನನ್ನ ಪತಿದೇವರನ್ನ ಇಲ್ಲಿವರೆಗೆ ಕರೆತಂದಿದ್ದೇನೆ. ಅಣ್ಣ, ನಿಮ್ಮ ಹತ್ತಿರ ಔಷಧಿ ಉಂಟಲ್ವೇ? ನನ್ನ ಪತಿದೇವರಿಗೆ ನಿಮ್ಮ ಔಷಧಿನ ಕೊಟ್ಟು ಗುಣ ಮಾಡಿದರೆ ನಾನು ಇನ್ನೊಂದು ಮಾರ್ಗದಲ್ಲಿ ಕಾಲಿಡುವೆನೆಂದು ತಿಳಿದುಕೊಳ್ಳುತ್ತೇನೆ.
ನೋಡ್ರಿ, ಆ ಉಪಕಾರ ಆಕಾರ ಮೂಕಾರ ಎಲ್ಲ ಹಿಂಗ ಹಿಂಗ್ ನಡಿತೈತೆ. ಇಲ್ಲ ಬಂದಿರಲ್ಲ, ಕುತ್ಕೊಳ್ರಿ. ಆ ಇನ್ ಮುಂದ ಈ ಮನಿಗ ನೀವ ಮಾಲೀಕ ಆಗುವಂತ ಸ್ವಲ್ಪ ನಿಲ್ರಿ, ಕುತ್ಕೊಳ್ರಿ. ಒಂದ್ ಸ್ವಲ್ಪ ಚಾ ತಗೊಂಡ್ ಬರ್ತೀನಿ.
ಅಣ್ಣ,
ಚಾ ತಗೊಂಡ್
ಸ್ವಾಮಿ,
ಇಲ್ಲ ಅಲ್ಲಿ ಸರಾಯಿಂದ ಕುಡಿಯ.
ಅಯ್ಯೋ ಸ್ವಾಮಿ, ಅಯ್ಯೋ ಅಯ್ಯೋ,
ಮಾಲ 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 ಮಾಲ
ಸುಮ್ಮನೆ ಕುಳಿತುಕೊಳ್ಬಾರ್ದೆ?
ಮಾಲ ಮಾಲ ಮಾಲ.
ಅಯ್ಯೋ ಶಿವ ಶಿವ, ದೆಸೆ ದಿಕ್ಕುಗಳಿಂದ ಕಾಮದ ಸುಳಿಗಾಳಿಯೇ ಸುಳಿತಿರುವಾಗ ಸ್ತ್ರೀ ಮತ್ತು ನಮ್ಮ ಕಾರ್ಯ ಕುಟಿಲ ಸಾಧನೆಗೆ ಎಂತೆಂತ ಹೀನ ಕೃತ್ಯೆಯನ್ನ ಮಾಡಬಹುದು ಈ ಜಗತ್ತು. ಹೆಣ್ಣಿನ ಒಂದು ಕಾರ್ಯಕ್ಕಾಗಿ ಇಷ್ಟೊಂದು ಫಲವೇ? ಆ ದೇವರೇ, ಆ ಅಲ್ಲ, ಈ ಸಮಾಜದಲ್ಲಿ ಹೆಣ್ಣಿಗೊಂದು ಮಾನ ಮರ್ಯಾದೆ ಏನು ಎಂಬುದನ್ನ ಯಾವುದು ಎಂದು ತೋರಿಸಿಕೊಡಲೇಬೇಕು, ಹೌದಲ್ವೇ ಸ್ವಾಮಿ? ಯಾಕೆ ಚಿಂತೆಯನ್ನ ಮಾಡುತ್ತಿದ್ದೀರಿ ಹೇಳಿ? ನೀವೀಗ ನೋಡಿ, ನೀವೀಗ ಸುಮ್ಮನೆ ಕುಳಿತುಕೊಳ್ಳಬೇಕು.
ಜಾಣ ನಾನು, ಜಾಣ.
ಜಾಣ ಹೌದಲ್ಲವೇ? ನಾನು ಎಷ್ಟು ಸರ ಹೇಳಿದ್ದೀನಿ ನಿಮಗೆ, ನೀವು
ಒಂದ್ಸತಿ ಉದ್ದ, ಇದು ಒಂದ್ಸತಿ ಒಂದು.
ಅಲ್ಲ ಸ್ವಾಮಿ, ನನ್ನ ಮಾತನ್ನ ನೀವು ಮೀರುವರು ಉಂಟೆ? ಮೀರಬಾರದು, ಹೌದಲ್ಲವೇ?
ನಾ ಸುಮ್ಮನೆ ಕೂತ್ಕೊಳ್ತೀನಿ.
ನೋಡಿ, ನಾನು ಯಾವ ಜಾಗವನ್ನ ತೋರಿಸ್ತೀನೋ ಅಲ್ಲಿಯೇ ಸುಮ್ಮನೆ ಕುಳಿತುಕೊಳ್ಳಬೇಕು, ಹೌದಾ?
ನಾನು ರಾಜ.
ನೀವೇ ರಾಜ, ಅವಳೇ ರಾಣಿ, ನಾನೇ ಸೇವಕಿ.
ಹಾ ಹಾ
ಹೌದಲ್ಲವೇ?
ನಾ ರಾಜ ತಾನೆ?
ನೀವೇ ರಾಜ, ನಾನೇ ಸೇವಕಿ, ಯಾಕೆ ಚಿಂತೆ?
ಆಯ್ತು,
ಸುಮ್ಮನೆ ಕುಳಿತುಕೊಳ್ಳಬೇಕು.
ನೀನು ಮಾತಾಡಬಾರ್ದು.
ಮತ್ತೆ ಅಯ್ಯೋ ಶಿವ ಶಿವ, ನಾವು ಬಂದಿರುವುದು ಎಲ್ಲಿಗೆ ಅಂತ ನಿಮಗೆ ತಿಳಿಯುವುದೇ ಇಲ್ಲ, ಹೌದಲ್ವೇ? ತಿಳಿದಿಲ್ಲ, ಹೌದಲ್ಲವೇ? ನನ್ನ ಮಾತನ್ನ ಕೇಳುವಿರಿ ಅಲ್ಲವೇ? ಕೇಳುತ್ತೇನೆ ಎಂದು ಒಂದು ಮಾತನ್ನು ಆಡಬಾರದೆ?
ನಾನು ಮಾತು ಕೇಳ್ತೀನಿ, ಆದ್ರೆ ನನ್ನ ಮಾಲತಿ ಹತ್ರ ಕರ್ಕೊಂಡು ಹೋಗ್ಬೇಕು.
ಹಾ, ಅಯ್ಯೋ ಇಲ್ಲ ಸ್ವಾಮಿ, ನಿಮ್ಮನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತೇನೆ.
ಖಂಡಿತ ಖಂಡಿತ.
ಖಂಡಿತವಾಗಿಯೂ. ನಾನು ಯಾವತ್ತಾದ್ರೂ ನಿಮ್ಮ ಮಾತನ್ನ ಮೀರಿದ್ದೇನೆ? ಇಲ್ಲ, ಹೌದಲ್ಲವೇ?
ನಾನು
ನೀವೇ ಅಲ್ಲವೇ ನನ್ನ ಪತಿ? ನಾನು ಇಷ್ಟು ದಿವಸ ವನವಾಸವನ್ನ ಕಳೆದು ನನ್ನ ಪತಿಗಾಗಿ ನಾನು ಇಷ್ಟು ದುಃಖವನ್ನ ಕಂಡಿದ್ದೇನೆ.
ಪಾಪ ಪಾಪ
ಆ ದುಃಖಕ್ಕಾದರೂ ಇಂದು ನಾನು ಮೊರೆ ಹೋಗುವೆನೆಂದು ದೇವ ಮುಂದೆ ಕುಳಿತಿರುವ ದೇವರಲ್ಲಿ ಬಂದಿರುವೆನು, ಹೌದಲ್ವೇ?
ಪಾಪ ಪಾಪ ಪಾಪ. ನಾನು ದೇವರು, ನಾನು ದೇವರು, ನಾನು ದೇವರು.
ನೀವು ದೇವರು, ನಾನು ಸೇವಕಿ. ದೇವರಲ್ಲಿ ಸೇವಕಿಯಾಗಿ ಏನಾದ್ರೂ ಒಂದು ಮಾಡಬೇಕು, ಹೌದಲ್ಲ?
ಆಯ್ತು, ನಾನು ಹಾಗಾದ್ರೆ ಏನ್ ಮಾಡ್ತೀನಿ ಗೊತ್ತಾ?
ನೀವೀಗ ಸುಮ್ಮನೆ ಕುಳಿತುಕೊಳ್ಳಬೇಕು,
ಇಲ್ಲೇ ಸುಮ್ಮನೆ ದೇವರ ಕೂತ್ಕೊಳ್ತೀನಿ.
ಸುಮ್ಮನೆ ಕುಳಿತುಕೊಳ್ಳಬೇಕು, ಹೌದಲ್ಲ?
ಆಯ್ತು ಆಯ್ತು.
ಬನ್ನಿ.
ನಾನು ಕಳ್ಸಿರಲ್ರಿ, ಹಂಗಾಗಿ ಯಾವ್ದು ಹೆಂಗಿರ್ತೈತೆ ನಮ್ಗ ಗೊತ್ತಾಗೋದಿಲ್ಲ. ಅದಕ್ಕೆ ಹುಡ್ಕೊಂಡು ಮಾಡ್ಕೊಂಡ್ ಬಂದ್ವಿ. ತಗೊಳ್ರಿ ಕೊಡ್ರಿ.
ನನಗಂತೂ ಸಂತೋಷ, ಯಾಕೆಂದ್ರೆ ನನ್ನ ಪತಿಗೆ ಆ ರೀತಿ ಆಗಿರ್ತದೆ, ಹೌದಲ್ವೇ? ಆದ್ರೆ ನನ್ನ ಪತಿದೇವರನ್ನ ನಾನು ಒಂದು ಸಲ ಸುಮ್ಮನೆ ಇರೋದಕ್ಕೆ ಹೇಳ್ಬೇಕು, ಹೌದಲ್ವೇ? ಆದ್ರೂ ನನ್ನ ಪತಿಯವರು ಹೇಳ್ತಾ ಇಲ್ಲ, ಸುಮ್ಮನೆ ಸುಮ್ಮನೆ ಇದ್ದಾರೆ. ಮುಂದಿನ ವಿಚಾರವನ್ನ ನೀವೇ ಮಾಡ್ಬೇಕು.
ಏನು
ನೋಡ್ರಿ, ಅಂತೂ ನೀವು ಬಂದಿದ್ದು ಹೌದು, ಆದ್ರೆ ಅಯ್ಯೋ ಸ್ವಾಮಿ ಸ್ವಾಮಿ,
ನೋಡ, ನಾನು ನೀನು ಇಬ್ರು ಸೇರಿದ್ವಿ ಅಂದ್ರೆ ಈ ಜಗತ್ತಿನಿಂದ ನಮ್ಮನ್ನ ದೂರ ಮಾಡೋಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇದು ಮಾತ್ರ ಗ್ಯಾರಂಟಿ ಹೇಳ್ತೀನಿ ನೋಡು.
ಅಯ್ಯೋ, ಆದ್ರೆ ಒಂದು ಗಂಡಾಂತರವಿದೆ.
ಏನು?
ಯಾವುದೆಂದ್ರೆ ನನ್ನಣ್ಣ ಬಲು ಪುಂಡ, ಅವನ ಕೆಂಡದಂತ ಕಣ್ಣಿಗೆ ಸುಟ್ಟು ಹೋಗಬೇಕು ಅಂತ.
ಓ
ಅವನಿಗೇನಾದ್ರೂ ಒಂದು ಹುಚ್ಚು ಹಿಡಿಸ್ಬಿಟ್ರೆ ಇನ್ನು ಮುಂದೆ ನಮ್ಮನ್ನ ಕೇಳುವವರು ಯಾರು? ಆದ್ರೆ ಮುಂದಿನ ವಿಚಾರ ಏನನ್ನ ಹೇಳಬೇಕು ಹೇಳಿ.
ನೋಡನೀಲ, ನಾನು ನೀನು ಒಂದಾದ್ವಿ ಅಂತಾದ್ರ ನಿನ್ನ ಅಣ್ಣಲ್ಲ, ಆ ಸಾಕ್ಷಾತ್ ದೇವರೇ ಬಂದ್ರು ಅವನಿಗೂ ಒಂದು ಮಣ್ಣು ಮುಗಿಸುವಂತ ವಿದ್ಯೆ ನನ್ನ ಹತ್ರ ಗೊತ್ತೈತ್ ನೋಡ. ಅಲ್ಲೊಂದು ಬಾಟ್ಲಿ ಐತಲ್ಲ, ಈ ಬಾಟಲ್ ಇರೋ ಔಷಧಿನ ಒಂದು ಸ್ವಲ್ಪ ಹಾಕಿದ್ರ ಹುಚ್ಚು ಬಿಡ್ತೈತಿ, ಇದು ಹಾಕಿದ್ರ ಹುಚ್ಚು ಹಿಡಿತೈತಿ. ಇದು ಯಾವುದು ಬೇಕಾದ ಹೇಳ
ಹುಚ್ಚ ಹುಚ್ಚ
ಅಯ್ಯೋ ಅಣ್ಣ, ಆದ್ರೆ ನನ್ನ ಅಣ್ಣನಿಗೆ ಹುಚ್ಚು ಹಿಡಿಸುವ ವ್ಯಕ್ತಿ ಯಾರು ಎಂಬುದು ನನಗೆ ತಿಳಿದಿಲ್ಲ. ಆದ್ರೆ ಹುಚ್ಚು ಹಿಡಿಸುವುದಕ್ಕೆ ತಾವೇ ಬಂದ್ರೆ ನೋಡಿ, ಮುಂದಿನ ವಿಚಾರವನ್ನ ನಾನು ಹೇಳ್ತೇನೆ.
ಬಣ್ಣದ ತಗಡಿನ ತೊಟ್ಟು ಇಟ್ಟು ಕಾಸಿನ ಗೊಂಜಲು
ನೋಡ. ನನ್ನ ನಿನ್ನ ಮಧ್ಯ ಒಂದ್ ವೇಳೆ ನಿನ್ನ ಅಣ್ಣಲ್ಲ ಯಾರೇ ಬಂದ್ರು ಅವ್ರಿಗೆ ಹುಚ್ಚೆಲ್ಲ ಡಬಲ್ ಹುಚ್ಚು ಹಿಡಿಸುವಂತ ಔಷಧಿ ನನ್ನ ಹತ್ರ ಐತಿ, ಹೇಳೇನಲ್ಲ ನೋಡ.
ಹೌದು ಸರಿ,
ಇದನ್ನು ಕೊಟ್ರ ಹುಚ್ಚು ಗುಣ ಆಗ್ತೈತಿ, ಇದನ್ನು ಕೊಟ್ರ ಹುಚ್ಚು ಹಿಡಿತೈತಿ.
ಇವನೇ ಹುಚ್ಚ ಹುಚ್ಚ
ಏನ
ಆದ್ರೆ ನನ್ನದೊಂದು ಮಾತು,
ಏನು
ನನ್ನ ಅಣ್ಣನಿಗೆ ಹುಚ್ಚು ಬಿಡಿಸುವಂತ ವ್ಯಕ್ತಿ ನೀವೇ ಆದ್ರೆ, ಒಂದು ವೇಳೆ ತಾವೇ ಹುಚ್ಚರಾಗ್ಬಿಟ್ರೆ ನೋಡಿ.
ಅದ್ರ ಚಿಂತೆ ನೀನೆ ಮಾಡೋದು ಬೇಡ. ಅಲ್ಲಿ ಹುಚ್ಚು ಬಿಡಿಸುವ ಔಷಧಿನೂ ಐತೆ. ಮುಂದೇನಂತ ಹೇಳ. ಈ ನೋಡ, ಈ ಮನೆಗ ನೀನ್ ಮುಂದೆ ನೀನೇ ಒಡತಿ, ನಾನೇ ರಾಜ ನೀನೇ ರಾಣಿ, ನೀವು ಸೇವಕನಾಗಿಟ್ಕೊಂಡು ನಾವಿರೋ ಸುಮ್ಮನೆ.
ನೋಡಿ, ಹೇಳುವುದು ಸರಿ ಇದೆ, ಆದ್ರೆ ನನ್ನನ್ನ ಹುಚ್ಚನಾಗ್ಬಿಟ್ರೆ, ಅಲ್ಲ ನೀವೇ ಹುಚ್ಚರಾಗ್ಬಿಟ್ರೆ ನೋಡಿ, ನಾನು ಒಬ್ಬರನ್ನ ಕಟ್ಟಿಕೊಂಡು ತಿರುಗಾಡುತ್ತಾ ಇದ್ದೇನೆ ಇಲ್ಲಿವರೆಗೂ, ಆದ್ರೆ ನಿಮ್ಮನ್ನ ಕಟ್ಟಿಕೊಂಡು ತಿರುಗಾಡಬೇಕಾಗಬಹುದಲ್ವೇ?
ಓ, ಆ ರೀತಿ ಯೋಚನೆ ನಿಂದು. ಮೊದಲೇ ಹೇಳಿರೋಂಗ ಇದು ನಿನ್ನ ಗಂಡನ ಹುಚ್ಚು ಬಿಡಿಸುವ ಔಷಧಿ ಅಂದ್ರ ಹುಚ್ಚು ಕಡಿಮೆ ಆಗೋದು, ಇದು ಹುಚ್ಚು ಹಿಡಿಸೋದು. ಈ ಔಷಧಿ ನಿನ್ನ ಅಣ್ಣನ ಮೇಲೆ ಹಾಕಿದ್ರೆ ಎಲ್ಲ ಮುಗಿದೋಕೈತೆ. ಮುಂದೇನು ನಿನಗೆ ಸಮಸ್ಯೆ? ನಾನಾ ರಾಜ ನೀನ ರಾಣಿ, ಏನಂತೆ?
ಸರಿ ಸರಿ, ನೀವೇ ರಾಜ.
ಬಣ್ಣದ
ಅಯ್ಯಯ್ಯಯ್ಯ, ಮಾತಿನ ಬರ್ದಾಗ ನಾ ಸುಮ್ಮನೆ ನಿಮ್ ಕೈ ಚಾ ಕುಡಿಬೋದಲ್ಲ, ಇನ್ಯಾಕ್ ತಡ? ಹಿಡಿ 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 ಹಿಡಿ.
ಅಯ್ಯೋ ಸ್ವಾಮಿ, ಯಾಕೆ ಚಿಂತೆಯನ್ನ ಮಾಡುತ್ತಾ ಇದ್ದೀರಿ? ಅಲ್ಲ, ಹಸಿದು ಬಂದ ಹೊಟ್ಟೆಗೆ ಅಲ್ಲ, ನನ್ನ ಪತಿಗೆ ಏನಾದರೂ ಒಂದು ತಿಂಡಿಯನ್ನ ತಂದು ಕೊಡಬಾರದೆ?
ಏಯ್, ತಿಂಡಿ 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 ತಿಂಡಿ.
ಓ ಅಯ್ಯಯ್ಯೋ, ನನ್ನ ತಲೆ ನೋಡ್ರಿ ಅಲ್ಲೇ ಐತೆ, ನಾ ತಗೊಂಡ್ಬರ್ತೀನಿ.
ಏಯ್ ಏಯ್, ತಿಂಡಿ ತಗೊಂಡ್ ಬಾ ಬೇಗ.
ತರುತ್ತಾರೆ ತಾಳಿ, ಹೇಳಿದ್ನಲ್ಲ. ಸರಿ ಸರಿ. ಹುಚ್ಚು ಹೋಗುವುದಕ್ಕೆ ಅದೇ ಬಾಟ್ಲಿ ಅಲ್ಲವೇ? ಹುಚ್ಚು ಬಿಡಿಸುವುದಕ್ಕೆ. ಹಾ, ಸರಿ ಸರಿ, ಅವರು ಹೇಳಿದ ಹಾಗೆ ಮಾಡಿದರಾಯ್ತಲ್ವೇ? ಅವರಿನ್ನು ಬರುವುದಕ್ಕೆ ಸ್ವಲ್ಪ ತಡವಾಗಬಹುದು. ನಾನು ಅದನ್ನ ಯಾರಿಗೆ ಅಂತ ಮಾಡಿ ತೋರಿಸ್ತೇನೆ. ಅಂದು ಸ್ತ್ರೀಯರ ಗರತಿ ಗರ್ವ ಏನು ಎಂಬುದನ್ನ ನಾನು ತೋರಿಸಲೇಬೇಕು. ಆ ಇದೇ ಅಲ್ಲವೇ ಹುಚ್ಚು ಹಿಡಿಯುವುದಕ್ಕೆ? ಆ ಸರಿ ಸರಿ. ಆ ಇದೇ ಅಲ್ಲವೇ ಹುಚ್ಚು ಬಿಡಿಸುವುದಕ್ಕೆ? ಆ ಸ್ವಾಮಿ, ಸ್ವಾಮಿ, ಅಯ್ಯೋ, ಯಾಕೆ ಚಿಂತೆ ಮಾಡಬೇಡಿ. ನನ್ನ ದೇವರೇ, ಕುಡೀರಿ, ಬೇಗ ಕುಡೀರಿ. ಅಯ್ಯೋ, ಯಾಕೆ ಸ್ವಾಮಿ? ಬೇಡವೇ ಬೇಡ, ಬೇಡವೇ ಬೇಡ. ಆ ಬರಲಿ, ಆ ಚಾಂಡಾಲಿ ಇಲ್ಲಿಗೆ ಬರಲಿ. 10 ಹಳ್ಳಿಗೆ ಸ್ತ್ರೀಯರನ್ನ ಬಯಸುವೆ ಆ ಚಾಂಡಾಲ. ನಿನಗೊಂದು ಗತಿ ಕಾಣಿಸದೆ ಹೋದರೆ ನಾನು ಈ ಸಮಾಜದಲ್ಲಿ ಹುಟ್ಟಿದ್ದೇ ಸುಳ್ಳು. ಇಲ್ಲ, ಹುಟ್ಟಿದ್ದೇ ಸುಳ್ಳಾಗಬಾರದು. ನೋಡು, ಮುಂದಿನ ಕರ್ಮ ಫಲವನ್ನ ನಿನಗೆ ನಾನು ತೋರಿಸಿಕೊಡುತ್ತೇನೆ.
ತೋರಿ ತೋರಿ ತೋರಿ. ಯಾಕಂದ್ರ ಇನ್ನು ಮುಂದೆ ಇವತ್ತು ನಾನು ಮಾಡ್ಕೊಂಡ್ಬಂದ್ರೆ ನಾಳೆ ನೀವು ಮಾಡಂತೀರಿ, ಅವನಿಗೆ ಒಬ್ಬ ಅಂತೀರಿ. ಹಾ,
ಅಯ್ಯೋ, ಅಮೃತ, ಅಮೃತ ಅಲ್ಲವೇ? ಅಯ್ಯೋ ಸ್ವಾಮಿ, ಸ್ವಾಮಿ, ಅಯ್ಯೋ,
ನಂದು ನಂಗೆ ಹಚ್ಚಿದೆ.
ನನ್ನ ದೇವರೇ, ಅಯ್ಯೋ ನೋಡಿ ಸ್ವಾಮಿ, ಈ ದೇವರ ಎದುರಿಗೆ ನಾವು ಮತ್ತೆ ನಮ್ಮ ಬಾಳ ದೀಪ ಮುಂದುವರಿದಕ್ಕೆ ಮುಂಚೆ ನಾವು ಹೋಗೋಣ, ದೇವರಲ್ಲೇ ಹೋಗೋಣ.
ಏ ಏ, ನನ್ನ ಔಷಧಿಯಲ್ಲ. ಏ ಏ, ನನಗ ಹಚ್ಚಿದೆ. ಅಯ್ಯೋ,
ಅಯ್ಯೋ, ಯಾಕೆ ಸ್ವಾಮಿ? ಅಯ್ಯೋ ಬೇಡ ಬೇಡ, ನಾವು ಇಲ್ಲಿ ಇರುವುದು ಬೇಡ, ಮುಂದೆ ಹೋಗೋಣ. ಅಯ್ಯೋ ನಡೆಯಿರಿ ಸ್ವಾಮಿ. ಈ ಚಾಂಡ, ಅಯ್ಯೋ ಚಾಂಡಾಲ, ಔಷಧಿ ಕೊಡುವೆನೆಂದು ನನ್ನನ್ನ ಬಯಸುವುದಕ್ಕೆ ಮುಂದಾಗಿದೆಯಲ್ಲವೇ? ನೋಡು, ಈ ಸಮಾಜದಲ್ಲಿ ಸ್ತ್ರೀಯರ ತಿಳಿತತ್ವ ಏನೆಂಬುದನ್ನ ನಿನಗೆ ತೋರಿಸಿದ್ದೇನೆ. ಅಲ್ಲವೋ ಚಾಂಡಾಲ, ನನ್ನನ್ನ ಬಯಸುವುದಕ್ಕೆ ಮುಂದೆ ಬಂದೆಯಾ? ನೋಡು, ನಿನಗೆ ಯಾವ ದಾರಿಯನ್ನ ತೋರಿಸಿದ್ದೇನೆ ಎಂಬುದನ್ನ. ನೀನು ತೋರಿಸಿದ ಔಷಧಿಯೇ ನಿನಗೆ ತಿರುಮಂತ್ರ ಮಾಡಿ ನಿನಗೆ ಇಟ್ಟಿದ್ದೇನೆ. ನನ್ನ ಪತಿದೇವರಿಗಂತೂ ಗುಣವಾಯಿತು. ನಾನು ಮುಂದಿನ ಜನ್ಮದಲ್ಲಿ ನನ್ನ ಪತಿದೇವರೊಂದಿಗೆ ಬಾಳಿ ಬೆಳಗಬೇಕು. ಎಂತ ಹುಚ್ಚನಾದೆಯೋ! ಹಿಂದೊಂದು ದಿನ ನನ್ನ ಪತಿದೇವರನ್ನ ಇದೇ ರೀತಿಯಾಗಿ ನಾನು ಕಂಡಿದ್ದೇನೆ. ಆದ್ರೆ ಇದೇ ಮತ್ತೆ ನಿನಗೆ ಬಂತೆ. ನನ್ನನ್ನ ಬಯಸುವುದಕ್ಕೆ ನೀನು ಬಂದೆಯಲ್ಲ, ಇದೇ ನಿನಗೆ ಮಂತ್ರ ಮಂತ್ರ ಮಾಸದ ವಿಷ.
ಇನ್ನು ಎಷ್ಟು ಜನರ ಮನೆ ಹೆಣ್ಣು ಮಕ್ಕಳನ್ನ ಹಾಳು ಮಾಡಿದ್ಯೋ ಚಾಂಡಾಲ. ಇಲ್ಲ ಇಲ್ಲ, ಇವನಿಲ್ಲ, ಇವನಿಲ್ಲ, ಮೂರ್ಛೆ ಹೋಗಿದ್ದಾನೆ. ಇವನಿಗೆ ನಿಜವಾಗಿಯೂ ಹುಚ್ಚು ಹಿಡಿದಿದೆ. ನನ್ನ ಪತಿದೇವರಿಗೆ ಹುಚ್ಚು ಬಿಟ್ಟಿದೆ. ನನ್ನ ಪತಿದೇವರಿಗೆ ಹುಚ್ಚು ಬಿಟ್ಟೇ ಬಿಟ್ಟಿದೆ. ಸರಿ, ಇವ ಹುಚ್ಚ, ಇವ ಹುಚ್ಚ, ಇವ ಹುಚ್ಚ. ನನ್ನ ಸ್ವಾಮಿ, ಸ್ವಾಮಿ, ಎಲ್ಲಿದ್ದೀರಿ? ಎಂಥ ವಿಶಾಲವಾದ ಹೃದಯ ಅಲ್ಲ ಸ್ವಾಮಿ, ನಾನು ಹಿಂದೆಂದೂ ಈ ವಿಷಯವನ್ನ ಯಾವತ್ತೂ ತಿಳಿದಿಲ್ಲ. ನನ್ನ ಪತಿದೇವರಿಗೆ ಈ ರೀತಿ ಹುಚ್ಚು ಹೋಗುವುದು ಎಂದು. ಆದ್ರೆ ನನ್ನದೊಂದು ಮಾತಿದೆ, ನನ್ನ ಪತಿದೇವರಿಗೆ ಯಾವತ್ತೂ ನಾನು ಹುಚ್ಚನೆಂದು ಹೇಳಿಲ್ಲ.
ಆಂಜನೇಯ, ನಿನ್ನಂತ ರತ್ನವನ್ನ ಪಡೆದ ನಾನೇ ಧನ್ಯನು, ನಾನೇ ಧನ್ಯ.
ಅಂಜ ಸ್ವಾಮಿ, ಸ್ವಾಮಿ, ಮುಂದಿನ ಬಾಳ ಮಾರ್ಗದಲ್ಲಿ ನಡೆಯೋಣ ಅಂತೂ ಯಾವತ್ತೂ ನನ್ನ ಹಿರಿಯ ಮಗನನ್ನ ನಾನು ಕಳೆದುಕೊಂಡೆ. ಆದ್ರೆ ಇನ್ನೊಂದು ಮಗು ಎಲ್ಲಿದೆ, ಏನಾಗಿದೆ ಎಂಬುದನ್ನ ನಾನಂತೂ ತಿಳಿದಿಲ್ಲ ಸ್ವಾಮಿ. ಹೋಗಲಿ ಬಿಡಿ, ಆದ್ರೆ ಏನು ಮಾಡುವುದು? ಬಾಳದಿರಬಹುದು ಬಾಳು ಮರ, ಆದ್ರೆ ನೀವೇ ಬಹಳ ದೀಪವಾಗಿರುವಾಗ ಅದರಲ್ಲಿ ಏನಿರಬಹುದು? ಆದರೆ
ಸಾಕು, ಸಾಕು. ಆ ಕಣ್ಣು ಕಠೋರವಾದ ಸನ್ನಿವೇಶವನ್ನು ಮತ್ತೆ ಮತ್ತೆ ನೆನಪಿಸಬೇಡ. ಎಲ್ಲವೂ ಆ ಪರಮಾತ್ಮನ ಇಚ್ಛೆ. ಅದೆಲ್ಲ ಸರಿ, ನಾವು ಇನ್ನು ಮುಂದೆ ಬದುಕಲು ಏನಾದರೂ ಒಂದು ಜೀವನವನ್ನು ಕಟ್ಕೊಳ್ಬೇಕಲ್ಲ.
ಹೌದು ಸ್ವಾಮಿ, ನೀವು ಹೇಳುತ್ತಿರುವುದು ನಿಜ. ಆದ್ರೆ ಏನು ಮಾಡುವುದು ನೋಡಿ ಸ್ವಾಮಿ, ನಾವು ಎಲ್ಲಿಯಾದರೂ ಇಲ್ಲಿರುವರು ಬಾಳು ಜನ, ಬಹಳ ಮಂದಿ, ಎಲ್ಲರೊಂದಿಗೆ ಒಂದಿಚ್ಚು ಸ್ಥಿತಿ ಅಂತಾದ್ರೂ ಕೇಳಿ ನೋಡೋಣ. ಯಾರ ಮನೆಯಲ್ಲಾದ್ರೂ ಕೂಲಿಯನ್ನಾದ್ರೂ ಕೇಳೋಣ, ಅಲ್ಲಿಯೇ ಇದ್ದು ಬಿಡೋಣ. ತಿಳಿತೆ?
ಆಯ್ತು, ಹೋಗೋಣ.
ಹೋಗೋಣ.
ನೋಡುವ, ಪರಮಾತ್ಮ ಎಲ್ಲೆಲ್ಲಿ ದಾರಿ ತೋರಿಸ್ತಾನೋ ಅಲ್ಲಿ ನಾವು ಹೋಗ್ಲೇಬೇಕಲ್ವಾ? ನಡೆ ಹೋಗು.
ಹೌದು ಹ?